ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Fit Kannadiga ರಘು ಮಾತಾಡ್ತಿರೋದು. ಹಾಗೆ ಇವತ್ತಿನ ವಿಡಿಯೋ ಒಳಗಡೆ ನನಗೆ ಇದ್ದಂಥ ಆಸಿಡಿಟಿ ಸಮಸ್ಯೆ ಬಗ್ಗೆ ಮಾತಾಡೋಣ. ಸೊ ಹಲವಾರು ದಿನ ನಾನು ಜೆಲುಸಿಲ್ ಆಗಿರ್ಬೋದು, ಇಲ್ಲಾಂದರೆ ಏನೂ ಕುಡಿದು ನನ್ನ ಆಸಿಡಿಟಿಗೆ ಒಂದು ಟೆಂಪರರಿ ಸೊಲ್ಯೂಷನ್ ಹುಡ್ಕೊಂತಿದ್ದೆ. ಬಟ್ ನನಗೆ ಗೊತ್ತಿತ್ತು ಒಂದು ಪರ್ಮನೆಂಟ್ ಸೊಲ್ಯೂಷನ್ಗೆ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಒಂದು ಸ್ವಲ್ಪ ಲೇಸಿ ಇರ್ತಿದ್ದೆ. ಸೊ ನಾನು ಒಂದಷ್ಟು ವಾರಗಳಿಂದ ಒಂದಷ್ಟು ಸಿಂಪಲ್ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡಿರೋದ್ರಿಂದ ಈ ಆಸಿಡಿಟಿ ಸಮಸ್ಯೆ ಆಲ್ಮೋಸ್ಟ್ ಝೀರೋ ಆಗೋಗಿದೆ. ಸೊ ಆ ಸಿಂಪಲ್ ಚೇಂಜಸ್ ಏನು ಅಂತ ಅಂದ್ಬಿಟ್ಟೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ that ನಿಮಗೆ ಆ ಸಮಸ್ಯೆ ಇತ್ತು ಅಂತಂದರೆ ಈ ರೀತಿಯಾದ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಮೇಲೆ ಆ್ಯಕ್ಚುಲ್ ಆಗಿ ನೀವು ಡಿಪೆಂಡ್ ಆಗೋದಲ್ಲದೆ ಅದನ್ನು ಬಿಟ್ಟು ಸಿಂಪಲ್ ಆಗಿರೋಂಥ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದ್ರಿಂದನೇ ಆರಾಮಾಗಿ ನೀವು ಹೊರಗಡೆ ಬರ್ಬೋದು. ಸೊ ನಾನೇನೇ ಪ್ರೂಫ್ ಅದಕ್ಕೆ ಅದೇನೇನು ಸ್ಟೆಪ್ಸ್ ಚೇಂಜ್ ಮಾಡಿಕೊಂಡೆ ನನ್ನ ಲೈಫ್ ಸ್ಟೈಲ್ ಒಳಗಡೆ ಅಂತೆಲ್ಲ ತಿಳಿಸ್ಕೊಡ್ತೀನಿ. Let's go. Welcome back everyone. So ಮೊದಲನೇದಾಗಿ ನಾವು ಒಂದು ವಿಷಯನ ಅರ್ಥ ಮಾಡ್ಕೊಬೇಕು ಅಂತಂದ್ರೆ, ನಮಗೆ ಈ ರೀತಿಯಾದ ಈ ಆಸಿಡಿಟಿ ಸಮಸ್ಯೆ ಎಲ್ಲ ಬರ್ತಿದೆ ಅಂತಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್, ಎಸ್ಪೆಷಲಿ ಸ್ಟಮಕ್ ಆಗಿರ್ಬೋದು, ಇಂಟೆಸ್ಟೈನ್ಸ್ ಆಗಿರ್ಬೋದು, ಇದೆಲ್ಲನೂ ಆ್ಯಕ್ಚುಲ್ ಆಗಿ ಪ್ರಾಬ್ಲಮಲ್ಲಿ ಇದೆ ಅಂತಂದ್ಬಿಟ್ಟು. ಸೊ ಅದಕ್ಕೆ ನಾವು ಎಷ್ಟು ಸಹಾಯ ಮಾಡೋಕ್ಕಾಗುತ್ತೆ ಅಷ್ಟು ಸಹಾಯ ಮಾಡ್ತಾ ಬಂದ್ವಿ ಅಂತಂದರೆ ಅದು ನಮಗೆ ಆ್ಯಕ್ಚುಲ್ ಆಗಿ ರಿಕವರಿ ಪ್ರೋಸೆಸ್ನ ತೋರಿಸಿ ಅಲ್ಲಿಂದ ನಾವು ಹೊರಗಡೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸಿಂಪಲ್. ಸೊ ನನಗೆ ಪರ್ಸ್ನಲಿ ನನಗೆ ಯಾವಾಗ ಆಸಿಡಿಟಿ ಸ್ಟಾರ್ಟ್ ಆಯಿತು, ಯಾವ ಪಾಯಿಂಟಲ್ಲಿ ಬಂತು ಅಂತಂದ್ಬಿಟ್ಟೇ ಗೊತ್ತಾಗಿಲ್ಲ. ಯಾವಾಗ ನನಗೆ ಅರ್ಥ ಆಯಿತು ಅಂತಂದರೆ ಬೆಳಿಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಸ್ನ್ಯಾಕ್ಸ್ ತಿಂದರೂ ಕೂಡ ಆ್ಯಕ್ಚುಲ್ ಆಗಿ ಒಂದು ಸ್ವಲ್ಪ ಎದೆ ಉರಿಯೋ ಥರ ಅನ್ನಿಸ್ತಿತ್ತು. ಸೊ ಯೂಶ್ವಲ್ ಆಗಿ ನಾನು ಯಾವಾಗಲೂ ಮೊಸರನ್ನ ತಿನ್ನೋದಕ್ಕೆ ಹೋಗ್ತಿದ್ದೆ ನಾನು. ಸೊ ಅಷ್ಟು ಎಕ್ಸ್ಟ್ರೀಮಾಗಿ ಹೋಗಿ ಅದಾದ ನಂತರ ನಾನು ಒಂದಷ್ಟು ಸಿಂಪಲ್ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಕೊಂಡು ಇದನ್ನು ರಿವರ್ಸ್ ಮಾಡಿದ್ದೀನಿ. ಇವತ್ತು ನಾನು ಹೇಳೋಂಥ ಸಿಂಪಲ್ ಚೇಂಜಸ್ನ ನೀವು ಮಾಡಿಕೊಂಡು ಆರಾಮಾಗಿ ಇದರಿಂದ ಹೊರಗಡೆ ಬರ್ಬೋದು. ಅದೆಲ್ಲ ನೋಡೋಣ ಏನೇನು ಸ್ಟೆಪ್ಸ್ ಅಂತ. ಮೊದಲನೇ ಚೇಂಜ್ ಏನು ಮಾಡ್ಕೊಂಡೆ ಅಂತಂದರೆ ಹೆಲ್ಪಿಂಗ್ ಮೈ ಗಟ್. ಅಂದರೆ ಗಟ್ ಅಂತಂದರೆ ಆ್ಯಕ್ಚುಲ್ ಆಗಿ ಸ್ಟಮಕ್ ಮತ್ತು ಇಂಟೆಸ್ಟೈನ್ ಹೆಲ್ತ್ ಏನಿದೆ ಅಲ್ಲ, ಅದು ಆ್ಯಕ್ಚುಲಿ ತುಂಬಾ ಪ್ರಾಬ್ಲಮಲ್ಲಿ ಇರೋದ್ರಿಂದ ಇನ್ನೂ ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೇಗೆ ಅಂತಂದರೆ ಸಿಂಪಲ್ ಆಗಿ ಸ್ಯಾಲೆಡ್ ಆ್ಯಡ್ ಮಾಡಿಕೊಂಡೆ. ಸ್ಯಾಲೆಡ್ ಹೇಗೆ ಅಂತಂದರೆ ನಾನು ಆಲ್ರೆಡಿ ಡಿನ್ನರಲ್ಲಿ ಕನ್ಸ್ಯೂಮ್ ಮಾಡ್ತಿದ್ದೆ. ಡಿನ್ನರಲ್ಲಿ ಬರೀ ಸೌತೆಕಾಯಿ ಮಾತ್ರ ಕನ್ಸ್ಯೂಮ್ ಮಾಡ್ತಿದ್ದೆ. ಅದನ್ನು ಹಾಗೇನೇ ಇಟ್ಟು ಲಂಚ್ ಒಳಗಡೆ ಏನು ಮಾಡಿದೆ ಅಂತಂದರೆ ಸೌತೆಕಾಯಿ ಜೊತೆ ಕ್ಯಾಪ್ಸಿಕಮ್ ಆಗಿರ್ಬೋದು, ಅದ್ರ ಜೊತೆ ಈರುಳ್ಳಿ ಆಗಿರ್ಬೋದು, ಅದಾದಮೇಲೆ ಒಂದು ಸ್ವಲ್ಪ ಈ ಎಲೆ ಏನಿರುತ್ತೆ ಪಾಲಕ್ ಆಗಿರ್ಬೋದು, ಇಲ್ಲಾಂತಂದರೆ ಬೇರೆ ಲೀಫಿ ಗ್ರೀನ್ಸ್ ಏನಿರುತ್ತಲ್ಲ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಲೆಟಿಸ್ ಆಗಿರ್ಬೋದು, ಅದ್ರ ಮೇಲೆ ಲೈಟ್ ಒಂದು ಸ್ವಲ್ಪ ಸ್ಯಾಲೆಡ್ ಡ್ರೆಸ್ಸಿಂಗ್ ಹಾಕ್ಕೊಂಡು ಆಲಿವ್ಸ್ ಬೇಕಂದರೆ ಆಲಿವ್ಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ ನೀವು, ನಿಮ್ಗೆ ಏನೇನು ಬೆಟರ್ ಅಂತ ಅನಿಸುತ್ತೆ. ಸನ್ ಡ್ರೈ ಟೊಮ್ಯಾಟೋಸ್ ಆಗಿರ್ಬೋದು, ಇನ್ನೆಲ್ಲ ಆ್ಯಡ್ ಮಾಡಿಕೊಂಡು ಊಟದ ಮುಂಚೆ ಕನ್ಸ್ಯೂಮ್ ಮಾಡ್ತಿದ್ದೆ. So that it helps my stomach. ಅಂದರೆ ಇದೆಲ್ಲನೂ ಆ್ಯಕ್ಚುಲ್ ಆಗಿ ಸ್ಟಮಕ್ ಹೋಗೋದ್ರಿಂದ ಗಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಹೇಗೆ ಅಂತಂದರೆ ಒಳ್ಳೆ ಬ್ಯಾಕ್ಟೀರಿಯಾಸ್ಗೆ ಆ್ಯಕ್ಚುಲ್ ಆಗಿ ಅಲ್ಲಿ ಗ್ರೋ ಆಗೋದಕ್ಕೆ ಒಂದು ಸ್ಪೇಸ್ ಕೊಡುತ್ತೆ. ಅದ್ರ ಜೊತೆ ಇರೋ ಬ್ಯಾಕ್ಟೀರಿಯಾಸ್ಗೆ ಎನರ್ಜಿ ಕೂಡ ಕೊಡುತ್ತೆ ಫೈಟ್ ಮಾಡೋದಕ್ಕೆ ಅಷ್ಟೇನೆ. ಎರಡನೇ ಚೇಂಜ್ ಏನು ಮಾಡಿದೆ ಅಂತಂದರೆ ಅನ್ವಾಂಟೆಡ್ ಪ್ರಾಡಕ್ಟ್ಸ್ನ ಕಟ್ ಡೌನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಫಾರ್ ಎಕ್ಸಾಂಪಲ್ ಅಂತಂದರೆ ಡಯಟ್ ಕೋಕ್ ಆಗಿರ್ಬೋದು, ಇಲ್ಲ ಅಂತಂದರೆ ಯಾವುದೋ ಒಂದು ರೀತಿಯಾದ ಈ ಝೀರೋ ಕ್ಯಾಲರಿ ಡ್ರಿಂಕ್ಸ್ ಆಗಿರ್ಬೋದು, ಅದಾದಮೇಲೆ ಬ್ಲ್ಯಾಕ್ ಕಾಫಿ ಆಗಿರ್ಬೋದು, ಮತ್ತು ಚ್ಯೂಯಿಂಗ್ ಗಮ್ ಆಗಿರ್ಬೋದು, ಅದರಿಂದ ಏನು ಕ್ಯಾಲರಿ ಬರಲ್ಲ. ಇಲ್ಲ ಅಂತಂದರೆ ಆ್ಯಕ್ಚುಲಾಗಿ ಆರ್ಟಿಫಿಷಿಯಲ್ ಸ್ವೀಟ್ನರ್ ಆ್ಯಡ್ ಮಾಡಿರೋ ಅಂಥ ಒಂದಷ್ಟು ಏನು ಸ್ವೀಟ್ಸ್ ಇರುತ್ತೆ, ಅದೆಲ್ಲನೂ ನನಗೆ ಗೊತ್ತು ಲೋ ಕ್ಯಾಲರಿ ಅಂದರೆ ಆಲ್ಮೋಸ್ಟ್ ಝೀರೋ ಕ್ಯಾಲರಿ ಇತ್ತು ಅಂತಂದ್ಬಿಟ್ಟು. ಬಟ್ ಅದನ್ನು ಅನ್ನೆಸೆಸರಿ ಟೈಮ್ ಒಳಗಡೆ ಯಾವುದೋ ಒಂದು ಟೈಮ್ ಒಳಗಡೆ ನನ್ನ ಮೂಡ್ ಪ್ರಕಾರ ಓಕೆ ಇನ್ನೊಂದು ಎರಡು ಅವರ್ ಇದೆ ಎಲ್ಲ ಮಲ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಸುಮ್ಮನೆ ಹೋಗಿ ಡಯಟ್ ಕೋಕ್ ತೊಗೊಂಬಂದು ಏನು ಕುಡಿತಿದ್ದೆ ನಾನು, ಸೊ ಅಂಥದ್ದನ್ನು ಆ್ಯಕ್ಚುಲ್ ಆಗಿ ನಿಲ್ಲಿಸ್ಬಿಟ್ಟೆ ಕಂಪ್ಲೀಟ್ಲಿ. ಈ ಅನ್ವಾಂಟೆಡ್ ಪ್ರಾಡಕ್ಟ್ಸ್ ಎಲ್ಲನೂ ಸ್ಟಾಪ್ ಮಾಡಿದೆ. ಇದರಿಂದ ಏನಾಯಿತು ಅಂತಂದರೆ ಆಬ್ವಿಯಸ್ಲಿ ನಿಮಗೆ ಗೊತ್ತು ಅದರಿಂದ ಏನು ಕ್ಯಾಲರಿ ಬರ್ತಿಲ್ಲಲ್ಲ, ಹೇಗೆ ಎಫೆಕ್ಟ್ ಆಯಿತು ಅಂತಂದ್ಬಿಟ್ಟು ನಿಮಗೆ ಗೊತ್ತು ಆ್ಯಕ್ಚುಲ್ ಆಗಿ ಅದರಿಂದ ಕ್ಯಾಲರಿ ಬರ್ತಿಲ್ಲ ಅಂತ. ನಿಮ್ಮ ಬಾಡಿಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ ಆ ಮೆಕ್ಯಾನಿಸಮ್ ಸ್ಟಾರ್ಟ್ ಆದ ನಂತರನೇ. ಸೊ ಈ ಮೆಕ್ಯಾನಿಸಮ್ ಪ್ರತಿ ಸತಿ ಆ್ಯಕ್ಚುಲ್ ಆಗಿ ಯಾವಾಗ ಸ್ಟಾರ್ಟ್ ಆಗ್ತಿತ್ತು, I know low calorie ಇಲ್ಲಾಂದರೆ ಝೀರೋ ಕ್ಯಾಲರಿ ಫುಡ್ ತಿಂದರೂ ಕೂಡ ನಿಮ್ಮ ಬಾಡಿ ಆ್ಯಕ್ಚುಲ್ ಆಗಿ ಅದ್ರ ಮೇಲೆ ವರ್ಕ್ ಮಾಡಲೇಬೇಕು. ಅದರಿಂದ ಎನರ್ಜಿ ಬಂದಿಲ್ಲ ಅಂದರೆ ಅದು ಝೀರೋ ಕ್ಯಾಲರಿ ಅಷ್ಟೇನೆ. ಸೊ ಈ ಪ್ರೋಸೆಸ್ ಏನಿತ್ತು ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದೆ, ಬೇಡದೇ ಇರೋಂಥ ಅನ್ವಾಂಟೆಡ್ ಪ್ರಾಡಕ್ಟ್ಸ್ನೆಲ್ಲ ತಿನ್ನೋದ್ರಿಂದ. ಮೂರನೇ ಚೇಂಜ್ ಏನು ಮಾಡ್ಕೊಂಡೆ ಅಂದರೆ ತುಂಬಾನೇ ಸಿಂಪಲ್, ನನ್ನ ಡೈಜೆಸ್ಟಿವ್ ಸಿಸ್ಟಮ್ನ ಕನ್ಫ್ಯೂಸ್ ಮಾಡೋದನ್ನು ನಿಲ್ಲಿಸ್ಬಿಟ್ಟೆ. ಹೇಗೆ ಅಂತಂದರೆ ಈ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಮತ್ತು ಸ್ನ್ಯಾಕ್ ಹೇಳಿದ್ನಲ್ಲ ನಾನು, ಅದರ ಟೈಮಿಂಗ್ನ ನಾನು ಫಿಕ್ಸ್ ಮಾಡಿಟ್ಬಿಟ್ಟೆ. ಫಿಕ್ಸ್ ಅಂತಂದರೆ ಹತ್ತು ಗಂಟೆಗೆ ತಿನ್ನಬೇಕು ಅಂತ ಏನಿಲ್ಲ, window. So ten to eleven gap ಒಳಗಡೆ ಬ್ರೇಕ್ಫಾಸ್ಟ್ ಮಾಡ್ತಿದ್ದೆ ನಾನು. ಲಂಚ್ನ ಬಂದು one to two two thirty time ಒಳಗಡೆ ತಿಂತಿದ್ದೆ. ಸ್ನ್ಯಾಕ್ಸ್ ಬಂದು five thirty to six thirty time ಒಳಗಡೆ, ಡಿನ್ನರ್ ಬಂದು almost like nine thirty ten thirty gap ಒಳಗಡೆ, ಆ ವಿಂಡೋ ಒಳಗಡೆ ಯಾವಾಗ ಬೇಕಂದ್ರೂ ಆ್ಯಕ್ಚುಲಾಗಿ ಯಾವಾಗ ಹೊಟ್ಟೆ ಹಶ್ವಾಗ್ತಿತ್ತು ತಿಂತಿದ್ದೆ. ಬಟ್ ಹೊಟ್ಟೆ ಹಶ್ವಾಗಿಲ್ಲ ಅಂದರೆ ಏನು ಮಾಡಬೇಕು ಅಂತಂದರೆ ತಿನ್ನಬೇಕು, ಕ್ವಾಂಟಿಟಿ ಕಮ್ಮಿ ಇಟ್ಕೊತೀನಿ. ಸೊ ನಿಮಗೆ ಗೊತ್ತಾಗೋಗುತ್ತೆ. ಸೊ ಯೂಶಲ್ ಆಗಿ ನೀವು ಬ್ರೇಕ್ಫಾಸ್ಟ್ ಏನಾದರೂ ಲೈಟಿಗೆ ಒಂದು ಸ್ವಲ್ಪ ಹೆವಿ ಮಾಡಿದ್ರಿ ಅಂತಂದರೆ ನಿಮ್ಗೆ ಆಬ್ವಿಯಸ್ಲಿ ಲಂಚಲ್ಲಿ ಹೊಟ್ಟೆ ಹಶ್ವಾಗಲ್ಲ. ಬಟ್ ಇದನ್ನು ಸ್ಕಿಪ್ ಮಾಡಿದ್ರಿ ಅಂತಂದರೆ that is when problem starts. So ಆ ಟೈಮಲ್ಲಿ ಮೇ ಬಿ ಸ್ಯಾಲೆಡ್ ಜಾಸ್ತಿ ಮಾಡ್ಕೊಳ್ಳಿ, ಏನಕ್ಕಂದರೆ ನೀವು ಹೆಲ್ಪ್ ಮಾಡ್ತಿರ್ತೀರಾ. ಓಕೆ, ಅದರ ಜೊತೆ ಮೇ ಬಿ ಮೂರು ಚಪಾತಿ ತಿನ್ನೋ ಜಾಗದಲ್ಲಿ ಅರ್ಧ ಚಪಾತಿ ಆದರೂ ತಿನ್ನಿ, ಬಟ್ ನಿಮ್ಮ ಸಿಸ್ಟಮ್ಗೆ ಆ್ಯಕ್ಚುಲ್ ಆಗಿ ಕನ್ಫ್ಯೂಸ್ ಮಾಡೋದನ್ನು ನಿಲ್ಲಿಸ್ಬಿಡಿ. ನಾಲ್ಕನೇ ಸಿಂಪಲ್ ಚೇಂಜ್ ಏನು ಮಾಡ್ಕೊಂಡೆ ಅಂತಂದರೆ switch your food when needed. So ನಿಮಗೆ ಊಟ ಮಾಡ್ತಿರೋಂಥ ಸಮಯದೊಳಗಡೆ ಸ್ಪೆಸಿಫಿಕ್ಲಿ ಏನೋ ಒಂದು ತಿಂದಾದ ನಂತರ ಒಂದು ಸ್ವಲ್ಪ ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಿತ್ತು, ಎದೆ ಉರಿ ಥರ ಎಲ್ಲ ಸ್ಟಾರ್ಟ್ ಆಗ್ತಿತ್ತು ಅಂತಂದರೆ that is when you need to change your food. So ನನಗೆ ಗೊತ್ತು ನಿಮ್ಗೆ ಇಷ್ಟ ಇರೋ ಚೋಲೆ ಭಟೂರ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಎರಡು ತುತ್ತು ತಿಂದು ಅದಾದ ನಂತರ ಹೆಂಗೆ ವೇಸ್ಟ್ ಮಾಡೋದು ಅಂತ ಬೇಜಾರಾಗ್ತಿತ್ತು ಅಂತಂದರೆ ಜಸ್ಟ್ ಮೇಕ್ ಶ್ಯೂರ್ ಅದಕ್ಕಿಂತ ಆ್ಯಕ್ಚುಲ್ ಆಗಿ ತುಂಬಾ ಪ್ರಾಬ್ಲಮ್ಯಾಟಿಕ್ ಸಿಚುಯೇಷನ್ ಒಳಗಡೆ ನಡೀತಿದೆ ಅಂತಂದ್ಬಿಟ್ಟು. ಸೊ ಯಾವಾಗ ನಿಮ್ಗೆ ಈ ಥರ ಸಿಚುಯೇಷನ್ ಬರುತ್ತೆ, ನಾನು ಎಸ್ಪೆಷಲಿ ಏನು ಮಾಡ್ತಿದ್ದೆ ಅಂತಂದರೆ ನಾನು I always use to switch back to curd rice. So ನನಗೆ ಗೊತ್ತು, ಓಕೆ ಕರ್ಡ್ ರೈಸ್ ತಿನ್ನೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ ಆ್ಯಕ್ಚುಲಾಗಿ, ಈ ಲೈನಿಂಗ್ಸ್ ಎಲ್ಲ ಏನಿರುತ್ತೆ ಅದು ಆಲ್ರೆಡಿ ಡ್ರೈ ಔಟ್ ಆಗಿರೋ ಕಾರಣದಿಂದ. ಸೊ ನಾನು ಕರ್ಡ್ ರೈಸ್ ತಿಂದೆ ಅಂದರೆ ಸ್ವಲ್ಪ ಕೂಲಿಂಗ್ ಎಫೆಕ್ಟ್ ಕೂಡ ಇರುತ್ತೆ, ಅದಾದಮೇಲೆ ನಾನು ಈ ತಿನ್ನೋದಕ್ಕೂ ಈಸಿ ಇರುತ್ತೆ. ಇಲ್ಲ ಅಂತಂದರೆ ನಿಮ್ಗೆ ನಿಮಗೆ ಒಂದಷ್ಟು ಫುಡ್ ಐಟಮ್ಸ್ ಇರುತ್ತೆ, ಸೊ ಅದು ಆ್ಯಕ್ಚುಲ್ ಆಗಿ ತಿಂದಾದ ನಂತರ ನಿಮಗೆ ಈ ರೀತಿ ಆ್ಯಸಿಡ್ ರಿಫ್ಲೆಕ್ಸ್ ಆಗದೇ ಇರ್ಬೋದು. ಸೊ ಅಂಥ ಫುಡ್ಗೆ ನೀವು ಸ್ವಿಚ್ ಮಾಡ್ಕೊಂಡ್ರಿ ಅಂತಂದರೆ ತುಂಬಾ ಒಳ್ಳೆಯದು. ಐದನೇದು ಮತ್ತು one of the major change, ನಾನು ನಿಜವಾಗ್ಲೂ ಈ ಚೇಂಜ್ ಮಾಡಾದ ನಂತರ ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಡ್ರಾಸ್ಟಿಕ್ ಎಫೆಕ್ಟ್ ಕಾಣಿಸುತ್ತೆ ಅಂತಂದ್ಬಿಟ್ಟು. ಬಟ್ ಪರ್ಸ್ನಲಿ ನನಗಿದು ಇಷ್ಟ ಇಲ್ಲ, ಬಟ್ ನಾನು ಮಾಡ್ತೀನಿ. ಏನು ಅಂತಂದರೆ ಹಾಟ್ ವಾಟರಿಂದ ಕೋಲ್ಡ್ ವಾಟರ್ಗೆ ಸ್ವಿಚ್ ಮಾಡಿದೆ, specifically throughout the day. So ನಾನು ಮುಂಚೆ ಥ್ರೂ ಔಟ್ the day ಬಿಸಿನೀರು ಕುಡಿತಿದ್ದೆ, ಓಕೆನಾ. ಸೊ ಕೂಲ್ ಡೌನ್ ಮಾಡಿ ಅಂತಲ್ಲ, ಬಿಸಿ ನೀರೇ ಕುಡಿತಿದ್ದೆ ನಾನು. ಸೊ ಇದರಿಂದ ಏನಾಗ್ತಿತ್ತು ಅಂತಂದರೆ ನನಗೇನಾದರೂ ಈ ಹಾರ್ಟ್ ಬಂದಿತ್ತು ಅಂತಂದರೆ ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಿದೆ. ಎಸ್ಪೆಷಲಿ ಊಟ ಮಾಡಾದ ನಂತರ ಬಿಸಿನೀರು ಕುಡಿತಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಾ ಬರ್ತಿತ್ತು ನನಗೆ. ಬಟ್ ಹಲವಾರು ಜನ ಹೇಳ್ತಾರೆ ಬಿಸಿನೀರು ಕುಡಿಯೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಅಂದ್ಬಿಟ್ಟು, ಡೈಜೆಷನ್ ಹೆಲ್ಪ್ ಆಗುತ್ತೆ ಅಂತ. ಬಟ್ ನನಗೆ ಸ್ಪೆಸಿಫಿಕ್ಲಿ ಅನಿಸಿಲ್ಲ. But maybe you can take it with grain of salt. Okay, ನೀವು ಟ್ರೈ ಮಾಡಿ ನೋಡಿ, ಮೇ ಬಿ ಸ್ವಿಚ್ ಮಾಡಿ. ಆಲ್ರೆಡಿ ಹಲವಾರು ಜನ ತಣ್ಣೀರೇ ಕುಡಿತಿರ್ತಾರೆ. ಬಟ್ ನನಗೆ specifically throughout the day ಬಿಸಿನೀರಿಂದ morning ಮಾತ್ರ ನಾನು almost like four hundred to five hundred M L ಚೆನ್ನಾಗಿರೋಂಥ ಬಿಸಿನೀರು ಕುಡಿತೀನಿ. ಅದಾದ ನಂತರ ಥ್ರೂ ಔಟ್ the day ತಣ್ಣೀರೇ ಕುಡಿತಿದ್ದೀನಿ ಈಗ. This made a lot of change. ಅಕಸ್ಮಾತ್ ಲೈಟಿಗೆ ಏನಾದ್ರು ಬರ್ನ್ ಆಗ್ತಿತ್ತು ಅಂದರೆ ತಣ್ಣೀರು ಸ್ವಲ್ಪ ಸಿಪ್ ಮಾಡ್ತಾ ಬಂದೆ ಅಂತಂದರೆ I started feel that cooling effect. ಆಮೇಲೆ ಒಂದು ಸ್ವಲ್ಪ ಚೇಂಜಸ್ ಕಾಣಿಸ್ತಿತ್ತು. This my personal choice ಅಷ್ಟೇ. ಸೊ ನೋಡಿದ್ರಲ್ಲ, ಈ ಐದು ಸಿಂಪಲ್ ಚೇಂಜಸ್ನ ನಾನು ಮಾಡಿಕೊಂಡು ಆಲ್ಮೋಸ್ಟ್ ಲೈಕ್ ಒಂದು ಎರಡು ವಾರದಲ್ಲೇ ಒಂದು ಡ್ರಾಸ್ಟಿಕ್ ಚೇಂಜ್ನ ಆ್ಯಕ್ಚುಲಾಗಿ ಕಾಣ್ಕೊಂಡೆ. ಸೊ ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನನ್ನ ಹೆಂಡತಿ ಹತ್ರ ಹೇಳ್ತಾ ಇದ್ದೆ ನಾನು, ಸೊ ಹೇಗೆ ಅನ್ನಿಸ್ತಿದೆ ಒಂದು three to four weeks back ನಾನು ಯಾವಾಗಲೂ ಎದೆ ಉರಿ ಅಂತಿದ್ನಲ್ಲ, ಇವಾಗ ಅಂತಿದ್ದೀನ ಅಂತ ಅಂದ್ಬಿಟ್ಟು ಅಂದಕ್ಕೆ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿ. So that is the change. Simple ಆಗಿ ಒಂದು ಐದೇ ಐದು ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಎರಡು ವಾರ ಟೈಮ್ ಕೊಟ್ಟರೆ ಸಾಕು, ಆರಾಮಾಗೇನೇ ನೀವು ಇದರಿಂದ ಹೊರಗಡೆ ಬರ್ಬೋದು. Trust me, lifestyle change is super important. ನಾನು ಹೇಳಿದಂಥ ಚೇಂಜಸ್ ನಿಜವಾಗ್ಲೂ ತುಂಬ ಜಾಸ್ತಿ ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡ್ತಿದ್ದೀವಿ ಅಷ್ಟೇನೆ. ಈ ಐದು ಚೇಂಜಸ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ do try them. ಅದಾದಮೇಲೆ ಒಂದು ಎರಡು ವಾರ ಆದಮೇಲೆ ಬಂದು ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡೋದನ್ನು ಮರೆಕೋಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಹಲವಾರು ಜನಕ್ಕೆ ಆ್ಯಕ್ಚುಲಾಗಿ ಇವಾಗಿರೋಂಥ ಸ್ಟ್ರೆಸ್ ಆಗಿರ್ಬೋದು, ಹಲವಾರು ಲೈಫ್ ಸ್ಟೈಲ್ ಪ್ರಾಬ್ಲಮ್ಸಿಂದ ಇದು ಕೂಡ ಇನ್ನೂ ಜಾಸ್ತಿ ಆಗ್ತಿತ್ತು ಅಂತಂದರೆ ಈ ಸಿಂಪಲ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಇದನ್ನ ಕೂಡ ನಾನು ಕ್ಯೂರ್ ಮಾಡ್ಕೊಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. Thank you so much watching till and till my next video. This Fit Kannadiga Raghu signing off. Take care, love you, peace out, bye.